ಸೊ ಎಲ್ಲರಿಗೂ ಅನ್ಸುತ್ತಲ್ವ, ಒಂದು ಸ್ವಲ್ಪ ಮುಖ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು, ಒಂದು ಸ್ವಲ್ಪ ಫ್ರೆಶ್ ಆಗಿ ಕಾಣಿಸ್ಬೇಕು. ತುಂಬಾ ಒಂಥರ ಮುಖ ನೋಡಿದ ತಕ್ಷಣ ಒಂಥರ ಏನು ಗೊತ್ತಾ, ಕಪ್ಪುಗಿರೋರು ಬೆಳ್ಳಗಿರೋರು ಅಂತ ಪ್ರಶ್ನೆ ಬರೋದೇ ಇಲ್ಲ. ಸೊ ಏನು ಅಂದರೆ ಫ್ರೆಶ್ ಲುಕ್ಕು ಬೇಕು ಅಂತ ಕೆಲವ್ರು ಕೇಳ್ತಾರೆ. ಅಂದರೆ ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿರಬೇಕು ಸ್ಕಿನ್ ಅಂತ ಎಲ್ಲರೂ ಇಷ್ಟಪಡ್ತಾರಲ್ವ. ಸೊ ಅದನ್ನು ಯಾವ ಥರ ಅಂದರೆ ಕೆಲವ್ರಿಗೆಲ್ಲ ಅಫೋರ್ಡ್ ಮಾಡೋಕ್ಕೆ ತುಂಬ ಕಷ್ಟ ಇರುತ್ತೆ. ಸೊ ನಾನು ವ್ಲಾಗ್ಸಲ್ಲಿ ಚೆಕ್ ಮಾಡಿ ಬೇಕಾರೆ, ಸೊ ನಾನು ಯಾರಿಗೆ ವ್ಲಾಗ್ಸ್ ಮಾಡ್ತೀನಿ ಅಂದರೆ ಎಲ್ಲರಿಗೂ ಯೂಸ್ಫುಲ್ ಆಗೋಂತಹ ವ್ಲಾಗ್ಸ್ನೇ ನಾನು ಮಾಡೋದು. ಸೊ ನಂಗೇನು ಗೊತ್ತಾ, ಎಲ್ಲರೂ ಉಪಯೋಗಿಸ್ಬೇಕು, ಎಲ್ಲರಿಗೂ ಅಫೋರ್ಡಬಲ್ ಆಗಿರಬೇಕು, ಆಮೇಲೆ ಎಲ್ಲರಿಗೂ ಉಪಯೋಗ ಆಗಬೇಕು. ಆಮೇಲೆ ನಾನು ಪ್ರತಿಯೊಬ್ಬರು ಕಮೆಂಟ್ ಮಾಡೋದಕ್ಕೂ ನಾನು ರಿಪ್ಲೈ ಮಾಡ್ತೀನಿ. ಬಟ್ ಬ್ಯಾಡ್ ಕಮೆಂಟ್ಸ್ ಮಾಡೋರನ್ನ ಮಾತ್ರ ಹೆಂಗೆ ರಿಮೂವ್ ಮಾಡಬೇಕು ಅನ್ನೋದು ನಂಗೆ ಗೊತ್ತು. ಹುಚ್ಚುಚ್ಚಂಗೆ ಏನಾರ ಪ್ರಶ್ನೆಗಳು ಏನಾರ ಒಂಥರ ಮಾತಾಡಿದ್ರೆ ನಾನು ಅದನ್ನು ರಿಮೂವ್ ಮಾಡ್ತೀನಿ. ಯಾರು ನನಗೆ ಪಾಸಿಟಿವ್ ಕಮೆಂಟ್ಸ್ it ಮಾಡ್ತಾರೋ ಅವ್ರನ್ನ ಮಾತ್ರ ನಾನು ಇಟ್ಕೊಂಡಿರ್ತೀನಿ, ಆ ಥರ ನಂದು. Because ನಂದು ಮೈಂಡ್ ಸೆಟ್ಟೇ ಬೇರೆ ಥರ. ನನ್ನ ಇದ್ರಲ್ಲಿ ನಾನು ಯಾವಾಗಲೂ ಪಾಸಿಟಿವ್ ವೇನಲ್ಲಿ ನಾನು ಇರೋದಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಿರೋದು, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನಲ್ಲಿ ಸೊ ಇವತ್ತಿನ ಒಂದು ವ್ಲಾಗ್ನಲ್ಲಿ ನಾನು ಜಸ್ಟ್ ಫೈವ್ ರುಪೀಸ್, ಓಕೆನಾ, ಜಸ್ಟ್ ಜಾಸ್ತಿ ದುಡ್ಡು ಅಲ್ಲ, ಬರೀ ಒಂದು ಕೇವಲ ಐದು ರೂಪಾಯಿನಲ್ಲಿ ನಮ್ಮ ಮುಖಾನ, ನಮ್ಮ ಒಂದು ಫೇಸ್ನ ಗ್ಲೋ ಬರಂಗೆ ಹೇಗೆ ಮಾಡ್ಕೋಬೋದು ಅನ್ನೋದ್ರದ್ದು ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನು ಮಾಡ್ತಾ ಇದ್ದೀನಿ. ಸೊ ಏನಾರ ಸಡನ್ನಾಗಿ ಯಾವ್ದಾರ ಒಂದು ಫಂಕ್ಷನ್ ಬಂತು, ಯಾವ್ದಾರ ಒಂದು ಮದುವೆ ಬಂತು, ಇಮಿಡಿಯೇಟಾಗಿ ಏನಾರ ಒಂದು ಕಾಲ್ ಬಂತು, ಏನಾರ ಒಂದು ಫಂಕ್ಷನ್ ಇದೆ ಸಡನ್ನಾಗಿ, ಬರ್ಡೇ ಪಾರ್ಟೀಸ್ ಆಗಿರ್ಬೋದು, ಯಾವ್ದಾರ ಆಗಿರ್ಬೋದು. ಸೊ ಅವಾಗ ನೀವು ಹೋಗ್ಬೇಕಾದ್ರೆ ಸಡನ್ನಾಗಿ ನಿಮಗೆ ಫೇಸ್ ಪ್ಯಾಕ್ಸ್ ಇರಲ್ಲ. ಕೆಲವ್ರ ಮನೇಲಿ ಫೇಸ್ ಪ್ಯಾಕ್ಸ್ ಇಟ್ಕೊಂಡಿರ್ತೀರಾ, ಕೆಲವ್ರ ಮನೇಲಿ ಇಟ್ಕೊಂಡಿರಲ್ಲ. ಸೊ ಕೆಲವ್ರಿಗೆ ಐಡಿಯಾನೂ ಇರಲ್ಲ, ಈ ಥರದ್ದು ಒಂದು ವಸ್ತುವಿಂದ ನಾವು ಈ ಥರನೂ ಗ್ಲೋ ಆಗ್ಬೋದಾ, ಮುಖ ಇಷ್ಟು ಚೆನ್ನಾಗಾಗುತ್ತಾ ಅಂತ. ಸೊ ನಾನಿವಾಗ ಏನೋ ಒಂದು ಹಾಕೊಂಡು ಬಂದಿದ್ದೀನಿ, ಅದಕ್ಕೆ ಇಷ್ಟೊಂದು ಗ್ಲೋ ಬರ್ತಾ ಇದೆ. ಸೊ ನನಗೇನು ಗೊತ್ತಾ ಫ್ರೆಂಡ್ಸ್, ಒಂದೊಂದರಲ್ಲೂ ನಾನು ಬೇರೆ ಬೇರೆ ಥರ ಡಿಫ್ರೆಂಟಾಗಿ ನಾನು ರೆಮಿಡೀಸ್ ಮಾಡೋದು ನಾನು. ಸೊ ಒಂದೊಂದ್ರದ್ದು ಅದ್ರ ರಿಸಲ್ಟ್ ಬೇರೆ ಬೇರೆ ಥರನೇ ಇರುತ್ತೆ. ಸೊ ನಿಮಗೆ ಇವತ್ತನ್ನು ನಾನು ತೋರಿಸ್ತಾ ಇರೋದು ಯಾವುದು ಅಂದರೆ ಫ್ರೆಶ್ ಲುಕ್ಕಿಂಗ್ ಸ್ಕಿನ್, ಅಂದರೆ ಮುಖ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ, ಓಕೆನಾ? ಸೊ ಬನ್ನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್ ನಾನು ಜಸ್ಟ್ ಫೈವ್ ರುಪೀಸಿಂದ ನಮ್ಮ ಒಂದು ಫೇಸ್ನ ಗ್ಲೋ ಬರಂಗೆ ಮಾಡ್ಕೋಬೋದು. ತುಂಬಾ ಈಸಿ, ಓಕೆನಾ? ನಿಮ್ಗೆಲ್ಲರಿಗೂ ಇದ್ರ ಬಗ್ಗೆ ಕೆಲವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ, ಬಟ್ ಡ್ಯಾಮ್ ಶ್ಯೂರ್ ನಾನು ಇದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರಲ್ಲ ಅಂತ. ಸೊ ನೀವು ಅನ್ಕೋತೀರಾ ಇದರಿಂದನೂ ಮಾಡ್ಕೋಬೋದಾ ಫೇಸ್ ಪ್ಯಾಕು ಅಂತ. ಸೊ ನಾನು ಅದ್ರದ್ದು ಒಂದು ತೋರಿಸ್ತಾ ಇದ್ದೀನಿ, ಫ್ರೆಶ್ ಆ್ಯಂಡ್ ಯಂಗರ್ ಲುಕಿಂಗ್ ಸ್ಕಿನ್ಗೆ. ಯಾರಿಗೆ ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು ಅಂತ ಆಸೆ ಇದೆಯೋ, ಅಂದರೆ ಚಿಕ್ಕ ವಯಸ್ಸವರಂಗೆ ಕಾಣಿಸ್ಬೇಕು ಅಂತ ಆಸೆ ಇದೆಯೋ, ಯಂಗರ್ ಲುಕಿಂಗ್ ಸ್ಕಿನ್ ಬರುತ್ತೆ, ಅದಂತೂ ಶ್ಯೂರ್ ಇದರಿಂದ. ಸೊ ಆ ಥರ ಇರೋರು ಯಾರಿಗಿಷ್ಟ ಇದೆಯೋ ಅವ್ರ ವೀಡಿಯೋ ನೋಡಿ, ಓಕೆನಾ? ಫುಲ್ ವೀಡಿಯೋ ವಾಚ್ ಮಾಡಬೇಕು, ಸ್ಕಿಪ್ ಮಾಡಿ ಮಾತ್ರ ನೋಡಬೇಡಿ. ತುಂಬ ಜನ ನಂಗೆ ಹೇಳ್ತಾಯಿದ್ರು, ಏನೋ ತುಂಬ ಮಾತಾಡ್ತೀರಾ ನೀವು, ಜಾಸ್ತಿ ಮಾತಾಡ್ತೀರಾ ಹಾಗೆ ಹೀಗೆ ಅಂತ. ಬಟ್ ವ್ಲಾಗ್ಸ್ ಮಾಡ್ಬೇಕಾದ್ರೆ ಹಾಗೆ ಅಲ್ವಾ ಫ್ರೆಂಡ್ಸ್, ನನಗೆ ಬೇರೆಯವ್ರ ಥರ ನಾನು ವ್ಲಾಗ್ಸ್ ಮಾಡಲ್ಲ.
ಚೆಕ್ ಮಾಡಿ ಬೇಕಾರೆ. ಸೊ ನಂದು ನಂದೊಂಥರ ಸ್ಟೈಲೇ ಬೇರೆ ಥರ ಇರುತ್ತೆ, ನಂದು ಪ್ರೆಸೆಂಟ್ ಮಾಡೋ ಒಂದು ಸ್ಟೈಲೇ ಬೇರೆ ಥರ ಇರುತ್ತೆ. ಸೊ ಅದಕ್ಕೆ ಒಬ್ಬೊಬ್ರದ್ದು ಒಂದೊಂಥರ ಪ್ಯಾಟ್ರನ್ ಇರುತ್ತಲ್ವ. ಸೊ ನಂದು ಈ ಥರ, ನಂದು ನಂದೇ ಬೇರೆ ಥರ ಇರುತ್ತೆ. ಸೊ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಇಷ್ಟ ಆಗದೆ ಇದ್ದರೆ ನಾನೇನು ಮಾಡೋಕ್ಕಾಗಲ್ಲ, ಅಂಥವ್ರು ಸ್ಕಿಪ್ ಮಾಡಿ ಹೋಗ್ಬೋದು. ಅದು ಬಟ್ ಅದು ಬಿಟ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕೋದು ಆ ಥರ ಎಲ್ಲ ಮಾಡಿದ್ರೆ ನಾನು ಜಸ್ಟ್ ಅವ್ರನ್ನ ರಿಮೂವ್ ಮಾಡ್ತೀನಿ. ಯಾಕಂದ್ರೆ ನನ್ನ ಅಂಥ ಕಮೆಂಟ್ಸ್ನೆಲ್ಲ ನಾನು ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ನನ್ನ ಒಂದು ಸರ್ಕಲಲ್ಲಿ ನಾನು ಯಾವಾಗಲೂ ಪಾಸಿಟಿವ್ ವೇನಲ್ಲೇ ನಾನು ಇರೋದು. ಈಗ ಯಾವುದೇ ಒಂದು ವಿಷಯ ತೊಗೊಂಡು ನಾನು ಪಾಸಿಟಿವ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಆವಾಗಲೇ ನಮ್ಮ ಮೈಂಡ್ ಪೀಸ್ಫುಲ್ ಆಗಿರುತ್ತೆ ಮತ್ತು ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಬ್ಯೂಟಿಫುಲ್ ಆಗಿ, ಓಕೆನಾ? ಸೊ ಬನ್ನಿ. ಸೊ ನಾನು ನಿಮಗೆ ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ. ನಂದು ಫಸ್ಟು ಈ ಥರ ಕೂದಲು ಇರಲಿಲ್ಲ, ಅದೊಂದು ಹೇಳ್ತೀನಿ. ನನ್ನ ಕೂದಲು ಇಷ್ಟೊಂದು ಈ ಥರ ಇರಲಿಲ್ಲ, ಕರ್ಲಿ ಏರ್ ಇದ್ದಿದ್ದು ನನಗೆ, ಫುಲ್ ಕರ್ಲಿ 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 ಥರ ಇತ್ತು, ರಫ್ ಆಗಿತ್ತು, ನೋಡೋಕ್ಕೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ನಂದು ಕೂದಲು ಫುಲ್ ಶೈನಿಂಗ್ ಬರೋಂಗೆ ತೋರಿಸ್ತಾ ಇದ್ದೀನಿ ನಿಮಗೆ, ನೋಡಿ ಬೇಕಾರೆ. ಸೊ ನೋಡಿ ಯಾವ ಥರ ಇದೆ ಅಂದರೆ ಒಂದು ಸ್ವಲ್ಪ ಶೈನಿಂಗ್ ಥರ ಬಂದಿದೆ. ಆಮೇಲೆ ನಾನು ಹೇಳದ್ನಲ್ಲ, ನಾನು ಏರ್ ಕಲರ್ ಅದೆಲ್ಲ ಯೂಸ್ ಮಾಡೋದೇ ಇಲ್ಲ, ನಾನು ಜಸ್ಟ್ ಮೆಹಂದಿ ಹಾಕ್ತೀನಿ. ಯಾಕೆಂದರೆ ಅದನ್ನು ನಾನು ಫ್ರ್ಯಾಂಕಾಗಿ ಹೇಳ್ಕೊತೀನಿ, ಮೆಹಂದಿ ನಾನು ಅಪ್ಲೈ ಮಾಡೇ ಮಾಡ್ತೀನಿ. ಮತ್ತು ಇಂಡಿಗೋ ಕಲರು ಯಾವಾಗಾರ ಒಂದು ಸಲ ಫಂಕ್ಷನ್ಸ್ ಇದ್ದಾಗ ಯೂಸ್ ಮಾಡಿರ್ತೀನಿ. ಸೊ ಅದರಿಂದಾನೇ ಈ ಥರ ಒಂದು ಇದು ಶೈನಿಂಗ್ ಬರಬೇಕಾದ್ರೆ ನಾನು ಅದಕ್ಕೆ ಏನೇನೋ ಒಂದು ಮಾಡ್ತಾ ಇರ್ತೀನಿ ಮೆಥಡ್ಸು. ಅದೆಲ್ಲ ಈ ವಿಡಿಯೋದಲ್ಲಿ ಒಂದೊಂದಾಗೆ ಹೇಳ್ಕೊಂಡು ಬರ್ತೀನಿ. ಸೊ ಅದಕ್ಕೆ ನಾನು ವ್ಲಾಗ್ಸ್ನ ಚೆಕ್ ಮಾಡಿ. ಆವಾಗ ನಿಮಗೆ ನಂದು ಮುಂಚೆ ಇದ್ದಿದ್ದು ಕೂದಲು ತುಂಬ ರಫ್ ಆಗಿ ಒಂಥರ ಇತ್ತು. ಸೊ ಇವಾಗ ಏನು ಗೊತ್ತಾ ಫ್ರೆಂಡ್ಸ್, ನಾನು ಇದು ಹೇರ್ ಸ್ಟ್ರೈಟ್ನಿಂಗ್ ಆ ಥರದ್ದೇನೋ ಮಾಡ್ಸೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಕೂದಲು ತುಂಬ ಉದ್ರೋಗ್ಬಿಡುತ್ತೆ, ಆಮೇಲೆ ತೆಳ್ಳ ಕಾಣಿಸುತ್ತೆ, ಒಂಥರ ಫು ಫುಲ್ಲಾಗಿ ಕಾಣಿಸಲ್ಲ, ಕೂದಲು ಚೆನ್ನಾಗಿರಂಗೆ ಕಾಣಿಸಲ್ಲ ಅದು. ಸೊ ಈ ಥರ ಎಲ್ಲ ಹೋಮ್ ರೆಮಿಡೀಸ್ ಮಾಡಿದಾಗೆ ನೋಡೋದಕ್ಕೆ ಲುಕ್ಕಾಗಿ ಕಾಣಿಸುತ್ತೆ, ಓಕೆನಾ? ಸೊ ಬನ್ನಿ ಇವಾಗ ಫೇಸ್ ಪ್ಯಾಕ್ದು ಹೇಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನ್ಯಾಚುರಲ್ ಆಗಿ ಹೇಗೆ ಗ್ಲೋ ಬರಂಗೆ ಮಾಡ್ಬೋದು ಮನೆಯಲ್ಲೇ, ತುಂಬಾ ಕಡಿಮೆ ದುಡ್ಡಿನಲ್ಲಿ, ಅಂದರೆ ಒಂದು ಜಸ್ಟ್ ಒಂದು ಫೈವ್ ರುಪೀಸಲ್ಲೇ ಮಾಡ್ಕೋಬೋದು ಅನ್ನೋದ್ರದ್ದು ತೋರಿಸ್ತೀನಿ ನಾನು. ಸೊ ಫೇಸ್ ಪ್ಯಾಕ್ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಯಾರೂ ಸ್ಕಿಪ್ ಮಾಡಬೇಡಿ ಮಧ್ಯದಲ್ಲಿ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ, ಓಕೆನಾ? ಸೊ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಇದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಾ ಇರೋದು. ಸೊ ನೀವೆಲ್ಲ ಅನ್ಕೋಬೋದು ಇದೇನು ಗ್ರೀನ್ ಗ್ರೀನ್ ಕಲರಲ್ಲಿ ಕಾಣಿಸ್ತಾ ಇದೆ, ಇದು ಯಾವುದು ಇರ್ಬೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಇದು ಯಾವುದ್ರದ್ದು ಅಂದರೆ ಜಸ್ಟ್ ಫೈವ್ ರುಪೀಸಲ್ಲಿ ಸಿಗುವಂತಹ ಇಂಗ್ರೀಡಿಯೆಂಟ್ ಆಗಿರುತ್ತೆ. ತೋರಿಸ್ತೀನಿ ಬನ್ನಿ ಈಗ. ಸೊ ನೋಡಿ ಫ್ರೆಂಡ್ಸ್, ಎಲ್ಲರೂ ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂತಹ ಕಾಮನ್ ಥಿಂಗ್ ಇದು. ಅಂದರೆ ಯಾವಾಗ್ಲೂ ನಾವು ಅಡುಗೆ ಮಾಡುವಾಗ ಸಾಂಬಾರು ಮಾಡೋದಕ್ಕೆಲ್ಲನೂ ಇದು ಬೇಕೇ ಬೇಕಲ್ವ, ಇದಿಲ್ಲ ಅಂದರೆ ರುಚಿ ಬರಲ್ಲ. ಸೊ ಕೊತ್ತಂಬರಿ ಸೊಪ್ಪಿನ ಬಗ್ಗೆನೇ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳ್ತಾ ಇರೋದು, ಓಕೆನಾ?
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಒಂದು ಕೊತ್ತಂಬರಿ ಸೊಪ್ಪನ್ನ ಜಸ್ಟ್ ವಾಟರ್ ಹಾಕಿ ನಾನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿ ತಂದಿರೋದು. ಸೊ ಅದಕ್ಕೆ ಇದು ಟಾಪಿಕಲ್ಲೇ ಹೇಳ್ಬಿಟ್ಟಿದ್ದೀನಿ ನಾನು. ಜಸ್ಟ್ ಫೈವ್ ರುಪೀಸ್ನಲ್ಲಿ ನಿಮ್ಮ ಮುಖದ ಒಂದು ಇದು ಏನಂತಾರೆ ಸೌಂದರ್ಯನ ಹೆಚ್ಚಿಸ್ಕೋಬೋದು, ಓಕೆನಾ? ಅಂದರೆ ಫ್ರೆಶ್ ಲುಕ್ಕಿಂಗ್ ಸ್ಕಿನ್ನ ನೀವು ಪಡ್ಕೋಬೋದು. ಯಂಗರ್ ಲುಕ್ಕಿಂಗ್ ಸ್ಕಿನ್ ಬರಬೇಕು ಅಂತ ಯಾರಿಗಾರ ಇಷ್ಟ ಇದ್ದರೆ ಈ ಥರದ್ದೆಲ್ಲ ಟ್ರೈ ಮಾಡಿ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಜಾಸ್ತಿ ಇರುತ್ತೆ ಇದರಲ್ಲಿ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮದು ಒಂದು ಏನು ಬ್ಲ್ಯಾಕ್ ಹೆಡ್ಸ್ ಏನಾಗಿರುತ್ತೋ ಸ್ಕಿನ್ನಲ್ಲಿ, ಸೊ ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಮತ್ತು ಡರ್ಟ್ ಆಗಿರೋದೆಲ್ಲ ಅಂದರೆ ಕೊಳೆ ಎಲ್ಲ ಸೇರ್ಕೊಂಡಿರುತ್ತಲ್ವ, ಡಸ್ಟ್ ಆಗೋದು. ಹೊರಗಡೆ ಏನಾರ ನೀವು ಟ್ರಾವೆಲ್ ಮಾಡ್ತೀರಾ ಅಂದ್ಕೊಳ್ಳಿ, ತುಂಬ ಪೊಲ್ಯೂಷನ್ ಇರುತ್ತೆ. ಹೊರಗಡೆ ಹೋಗಿ ಬಂದಾಗೆಲ್ಲ ಮುಖ ಎಲ್ಲ ಒಂಥರ ಆಗಿರುತ್ತೆ, ಸನ್ ಟ್ಯಾನ್ ಆಗಿರುತ್ತೆ. ಸೊ ಅದನ್ನು ಇದು ಕ್ಯೂರ್ ಮಾಡುತ್ತೆ. ಹೆಂಗೆ ಅಂದರೆ ಹೊರಗಡೆ ಹೋಗಿ ಬಿಸಿಲಲ್ಲಿ ಹೋಗಿ ಬಂದಾಗ ಮುಖ ಎಲ್ಲ ಒಂಥರ ಡಲ್ ಆಗಿರುತ್ತಲ್ವ. ಸೊ ಯಾವಾಗ ಜಸ್ಟ್ ಇದನ್ನು ಒಂದು ಪೇಸ್ಟ್ ಮಾಡಿ ನೀವು ಅಪ್ಲೈ ಮಾಡ್ತಿರೋ ಮುಖಕ್ಕೆ ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬ್ರೈಟಾಗಿ ಕಾಣಿಸುತ್ತೆ. ಮೇನಾಗಿ ಯಾವಾಗ ನೀವು ಒಂದೇ ಒಂದು ವಾಶ್ನಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಯಾವಾಗ ಇದನ್ನು ಅಪ್ಲೈ ಮಾಡಿ ನೀವು ಬರ್ತೀರೋ ಮುಖ ಬೆಳ್ಳಗಾಗೋಗುತ್ತೆ. ಸೊ ನೋಡಿ, ನಾನು ಜಸ್ಟ್ ಬೆಳಗ್ಗೆ ಇದೊಂದೇ ಅಪ್ಲೈ ಮಾಡಿರೋದು. ಯಾವುದು ಅಂದರೆ ಕೊತ್ತಂಬರಿ ಇದು. ಸೊ ಅದನ್ನು ಹೆಂಗೆ ಇದು ಮಾಡೋದು ಅಂದರೆ ನೋಡಿ, ಈ ಥರ ಒಂದು ಪೇಸ್ಟ್ ನಾವು ರೆಡಿ ಮಾಡ್ಕೊಂಡಿರ್ತೀವಲ್ವ, ಸೊ ಆ ಪೇಸ್ಟನ್ನು ತಗೊಂಡು ಈ ಥರ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಜಸ್ಟ್ ಹಾಗೇ ಕೈಯಲ್ಲೇ ಹಾಕೋಬೋದು. ಸೊ ಅದನ್ನು ಜಸ್ಟ್ ಈ ಥರ ಫುಲ್ಲು ಎಲ್ಲೆಲ್ಲಿ ನಿಮಗೆ ಮುಖದ ಮೇಲೆ ಹಾಕೋಬೋದು, ಕತ್ ಮೇಲೆ ಹಾಕೋಬೋದು, ಎಲ್ಲ ಕಡೆನೂ ಹಿಂಗೆ ಅಪ್ಲೈ ಮಾಡ್ಕೊಂಬನ್ನಿ. ಸೊ ಫುಲ್ ಹಾಕ್ಕೊಂಡು ಏನು ಮಾಡಬೇಕು ಅಂದರೆ ಫುಲ್ ಪ್ಯಾಕ್ನ ಹಾಕ್ಕೊಂಡು ನೀವು ಒಂದು ಮೂವತ್ತು ನಿಮಿಷ ಬಿಡಿ, ಓಕೆನಾ? ಸೊ ತುಂಬ ಚೆನ್ನಾಗಿ ಕೂಲಿಂಗ್ ಎಫೆಕ್ಟ್ ಮಾಡುತ್ತೆ. ನೀವು ಅದನ್ನ ಹಾಕೊಂಡ ತಕ್ಷಣವೇ ನಿಮ್ಗೆ ಗೊತ್ತಾಗುತ್ತೆ ಮುಖ ಎಲ್ಲ ತಣ್ಣಗಾಗುತ್ತೆ, ಯಾವುದೇ ಒಂದು ಇಚ್ಚಿಂಗ್ ಥರ ಆಗಲ್ಲ. ಯಾಕೆ ಅಂದರೆ ನಾನು ಇದಕ್ಕೆ ಯಾವುದೇ ಒಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿಲ್ಲ, ಜಸ್ಟ್ ವಾಟರ್ ಹಾಕಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ. ಸೊ ಸಿಂಪಲ್ ವೇನಲ್ಲಿ ಯಾರಿಗೆ ಮುಖ ಫ್ರೆಶ್ ಆಗಬೇಕು, ಸನ್ ಟ್ಯಾನ್ ಆಗಿರುತ್ತಲ್ಲ, ಸೊ ಅದೆಲ್ಲ ರಿಮೂವ್ ಆಗಬೇಕು ಮತ್ತು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕ ಹೋಗ್ತಾ ಬರಬೇಕು ಅನ್ನೋರಿಗೆ ಇದೊಂದು ರೆಮಿಡಿ ತುಂಬಾ ಯೂಸ್ಫುಲ್ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಸೊ ಇದರಲ್ಲಿ ಎರಡು ಮೂರು ಟೈಪ್ಸ್ ಬರುತ್ತೆ, ಅಂದರೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ನ ಹಾಕೊಂಡು ಮಾಡೋದು. ಸೊ ನಾನು ಫಸ್ಟು ಐದು ರೂಪಾಯಿದು ತೋರಿಸಿದ್ದು ಕೊತ್ತಂಬರಿ ಸೊಪ್ಪು ಮತ್ತು ನೀರು ಅಷ್ಟೇ, ಜಸ್ಟ್ ಅಷ್ಟೇ. ಯಾರ ಮನೇಲಿ ಇರಲ್ಲ ಹೇಳಿ, ಏನಾರ ನೀವು ಕಲ್ಲು ಕುಟ್ಟೋದು ಇಟ್ಕೊಂಡಿದ್ರೆ ಜಸ್ಟ್ ಒಂದು ಸ್ವಲ್ಪ ಸೊಪ್ಪು ಹಾಕೊಳ್ಳಿ, ಒಂಚೂರು ನೀರು ಹಾಕೊಳ್ಳಿ, ಹಿಂಗೆ ಕುಟ್ಟಿ ಕೈಯಲ್ಲಿ ತಗೊಳ್ಳಿ, ಹಿಂಗೆ ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಅಡುಗೆ ಮಾಡಿ ಅಷ್ಟೇ. ಒಂದು ಅರ್ಧ ಗಂಟೆ ಬಿಟ್ಟು ಮುಖ ವಾಶ್ ಮಾಡಿ, ಫುಲ್ ಫ್ರೆಶ್ ಆಗೋಗಿರುತ್ತೆ. ನಿಮ್ಮ ಮುಖ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಒಂಥರ ಈವನ್ ನೀವು ಕೈಗೂ ಹಾಕೋಬೋದು, ಕೈಯೆಲ್ಲ ಬೆಳ್ಳಗೆ ಕಾಣಿಸುತ್ತೆ ನೋಡಿ, ಫುಲ್ಲು ಕೈ ಕಲರ್ ಬರುತ್ತೆ ಫ್ರೆಂಡ್ಸ್, ಫುಲ್ಲು ಕೈ ಒಂಥರ ಬೆಳ್ಳಗೆ ಕಾಣಿಸುತ್ತೆ ಆ ಥರ, ಓಕೆನಾ? ಸೊ ಎರಡನೇದು ಹೇಳ್ತೀನಿ. ಎರಡನೇದು ಏನು ಮಾಡ್ಬೋದು ನೀವು ಅಂದರೆ, ಏನು ನೀವು ಈ ಥರ ಒಂದು ಕೊತ್ತಂಬರಿ ಸೊಪ್ಪು ಏನೋ ಒಂದು ಪೇಸ್ಟ್ ಮಾಡಿರ್ತೀರಲ್ವ, ಇದಕ್ಕೆ ನೀವು ಕಸ್ತೂರಿ ಟರ್ಮರಿಕ್ನ ಆ್ಯಡ್ ಮಾಡ್ಬೋದು. ಕಸ್ತೂರಿ ಟರ್ಮರಿಕ್ ಆ್ಯಡ್ ಮಾಡಿದಾಗ ಏನಾಗುತ್ತೆ ಅಂದರೆ ಪಿಂಪಲ್ಸ್ ಬಂದಿರುತ್ತೆ ಅಂದ್ಕೊಳ್ಳಿ, ಮುಖದ ಮೇಲೆಲ್ಲ ಗುಳ್ಳೆಗಳಾಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಎಲ್ಲ ಕಡಿಮೆ ಮಾಡುತ್ತೆ. ಯಾವಾಗಲೂ ಒಂದು ಅಬ್ಸರ್ವ್ ಮಾಡಿಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಮತ್ತು ಟರ್ಮರಿಕ್ನ ಯಾವಾಗ ನಾವು ಯೂಸ್ ಮಾಡಿ ಅಪ್ಲೈ ಮಾಡ್ತೀವೋ ಮುಖದ ಮೇಲೆ, ಸೊ ಪಿಂಪಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ ಮತ್ತು ಕಲೆಗಳೆಲ್ಲ ಕ್ರಮೇಣ ನಿಮಗೆ ದಿನೇ ದಿನೇ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ನೀವು ಡೈಲಿ ಹಾಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂದರೆ ಯಾವುದೇ ಒಂದು ಹಿಟ್ಟನ್ನು ನಾವು ಇದರಲ್ಲಿ ಮಿಕ್ಸ್ ಮಾಡಿಲ್ಲ. ಯಾವುದೇ ಒಂದು ಕಡಲೆ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಯಾವುದೇ ಒಂದು ಹಿಟ್ಟುಗಳನ್ನ ನಾವು ಇದರಲ್ಲಿ ಮಿಕ್ಸ್ ಮಾಡಿಲ್ಲ. ಜಸ್ಟ್ ಇದು ಫ್ರೆಶ್ ಆಗಿ ಸಿಕ್ಕಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡಿರೋದು, ಓಕೆನಾ? ಸೊ ನೋಡಿ, ನಾನು ಕಸ್ತೂರಿ ಟರ್ಮರಿಕ್ನ ತಗೊಂಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಸೊ ಇದು ಯಾವುದು ಅಂದರೆ ಯಾವುದೋ ತಮಿಳ್ನಾಡ್ದು ಕಸ್ತೂರಿ ಮಂಜಲ್ ಅಂತ ಏನೋ ಬಂದಿದೆ. ಸೊ ಇದೇನು ಗೊತ್ತಾ, ತರ್ಟಿ ರುಪೀಸ್ಗೆಲ್ಲ ಸಿಗುತ್ತೆ ನಿಮಗೆ. ನಿಮ್ಮ ಮನೆ ಹತ್ರ ಯಾವ್ದು ಸಿಗುತ್ತೋ ಅದನ್ನೇ ತಗೊಳ್ಳಿ, ಪರವಾಗಿಲ್ಲ, ನೋ ಇಶ್ಯೂಸ್. ಅಕಸ್ಮಾತ್ ನಿಮಗೆ ನಾನು ಹೇಳಿದ್ನಲ್ಲ ಕಸ್ತೂರಿ ಟರ್ಮರಿಕ್ ಇಲ್ಲ ಅಂದರೆ ನೀವೇನು ಮಾಡಿ ಅಂದರೆ ಅರಶಿನದ ಕೊಂಬು ಬರುತ್ತಲ್ಲ, ಸ್ವಲ್ಪ ಕಲ್ ಮೇಲೆ ಹಿಂಗೆ ತೇಯ್ದು ಬಿಡಿ, ಅದರಲ್ಲಿ ಒಂದು ಗಂಧ ಥರ ಬರುತ್ತಲ್ಲ, ಅದನ್ನು ತೊಗೊಂಡು ನೀವು ಯೂಸ್ ಮಾಡ್ಬೋದು. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತೊಗೊಂಡು ಈ ಒಂದು ಕೊತ್ತಂಬರಿ ಇದಕ್ಕೆ ಮಿಕ್ಸ್ ಮಾಡಿ. ಸೊ ನಾನು ಇದೊಂದು ಸ್ವಲ್ಪ ತಗೊಂಡು ಇದಕ್ಕೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ್ಯಾವ ಥರ ಮಾಡ್ಬೋದು ಅಂತ ತೋರಿಸ್ತಾ ಇರೋದು. ಅವಾಗ ಇನ್ನೂ ನಿಮಗೆ ಬೆಳ್ಳಗೆ ಮುಖ ಚೆನ್ನಾಗಾಗೋದಕ್ಕೆ. ಆ್ಯಕ್ಚುಲಿ ಸಿಂಪಲ್ಲಾಗಿ ಬೇಕು ಅಂದರೆ ಇದೊಂದೇ ಸಾಕು. ಜಸ್ಟ್ ಇದನ್ನ ಹಾಕೊಂಡು ಅರ್ಧ ಗಂಟೆ ಬಿಟ್ಬಿಟ್ಟು ಮುಖ ತೊಳೀರಿ. ನಾನು ಹಂಗೆ ಮಾಡಿರೋದು, ಮುಖ ಚೆನ್ನಾಗಿ ಬೆಳ್ಳಗಾಗುತ್ತೆ. ಇಲ್ಲ ನಮ್ಗೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರೋ ಲುಕ್ ಬೇಕು, ನಾವು ಮದುವೆಗೆ ಫಂಕ್ಷನ್ಸ್ಗೆ ಹೋಗ್ತಾ ಇದ್ದೀವಿ, ಸೊ ನಮಗೆ ಒಂಥರ ಫೇಶಿಯಲ್ ಲುಕ್ ಬೇಕು ಅನ್ನೋರಿಗೆ ಫೇಶಿಯಲ್ ಲುಕ್ಗೋಸ್ಕರ ಇದನ್ನು ತೋರಿಸ್ತಾ ಇರೋದು. ಸೊ ಏನು ಮಾಡಬೇಕು ಅಂದರೆ ನೋಡಿ, ಇಷ್ಟು ನಾನು ಟರ್ಮರಿಕ್ಕು ಜಾಸ್ತಿನೂ ತೊಗೊಂಡಿಲ್ಲ, ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಅಷ್ಟನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ ಈ ಒಂದು ಇದು ಮಿಕ್ಸ್ಚರ್ಗೆ. ಸೊ ನೋಡಿ, ಅರಿಶಿನ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಅಪ್ಲೈ ಮಾಡಬೇಕಾಗುತ್ತೆ, ಓಕೆನಾ? ಆ್ಯಕ್ಚುಲಿ ಅದನ್ನು ಮಿಕ್ಸ್ ಮಾಡಿದಾಗ ಅದೇನು ಕಲರಲ್ಲಿ ಡಿಫ್ರೆನ್ಸ್ ಗೊತ್ತಾಗಲ್ಲ, because already dark green ಅದೇ ತೊಗೊಂಡ್ಬಿಟ್ಟಿದೆ ಅದ್ರದ್ದು ಕಲರು. ಸೊ ಜಸ್ಟ್ ಏನು ಅಂದರೆ ಅದ್ರದ್ದು ಒಂದು ಎಫೆಕ್ಟ್ ಮಾತ್ರ ನಮ್ಮ ಸ್ಕಿನ್ನಲ್ಲಿ ಕೊಡೋಕ್ಕೆ ಸಾಧ್ಯ ಅದ್ರದ್ದು. ಸೊ ಟರ್ಮರಿಕ್ ನಿಮ್ಗೆ ಗೊತ್ತಲ್ಲ ಫ್ರೆಂಡ್ಸ್, ಪಿಂಪಲ್ಸ್ ಆಗಿರ್ಬೋದು, ಮಾರ್ಕ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ಗಾಗಿರ್ಬೋದು, ಎಲ್ಲದಕ್ಕೂ ಬೆಸ್ಟ್ ರೆಮಿಡಿ ಇದು. ಸೊ ಈವನ್ ನೀವು ಪಿಗ್ಮೆಂಟೇಷನ್ ಇರೋರು ಇದನ್ನು ಅಪ್ಲೈ ಮಾಡ್ಬೋದು. ಈ ಒಂದು ಫೇಸ್ ಪ್ಯಾಕ್ನ ಕೂಲಿಂಗ್ ಏಜೆಂಟ್ ಥರ ವರ್ಕ್ ಮಾಡುತ್ತೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ತುಂಬ ಇರೋದ್ರಿಂದ ಇದು ಆ್ಯಂಟಿ ಇನ್ಫ್ಲಮೇಷನ್ ಅಂತ ನೋಡಿ, ಸ್ಕಿನ್ದೆಲ್ಲ ಪ್ರಾಬ್ಲಮ್ ಆಗಿ ಅದೇ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಬರೋದಾಗಿರ್ಬೋದು, ಓಪನ್ ಪೋರ್ಸ್ ಆಗಿರ್ಬೋದು, ಅದೆಲ್ಲ ಒಂದು ಕರೆಕ್ಟ್ ಮಾಡ್ತಾ ಬರುತ್ತೆ ಇದು. ಈವನ್ ನೀವು ಡಾರ್ಕ್ ಸರ್ಕಲು ರಿಮೂವ್ ಮಾಡುತ್ತೆ ಯಾವುದೋ ಕೊತ್ತಂಬರಿ ಸೊಪ್ಪಿನ ಒಂದು ರಸ. ಸೊ ಎಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿತ್ತು ಕಮೆಂಟ್ ಮಾಡಿ, ಓಕೆನಾ? ಸೊ ಇದು ನೋಡಿ, ಈ ಥರ ಅರಿಶಿನದ್ದು ಏನು ಹಾಕೊಂಡಿದ್ದೀವೋ ನೋಡಿ, ಇವಾಗ ಹಾಕೊಂಡ ತಕ್ಷಣ ನನಗೆ ಅರಿಶಿನ ಅರಿಶಿನ ಥರ ಕಾಣ್ತಾ ಇದೆ ಅಲ್ವಾ? ಸೊ ಆ ಒಂದು ಎಫೆಕ್ಟ್ ಇದ್ರಲ್ಲಿ ಬರುತ್ತೆ. ಆವಾಗ ಮುಖ ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ ನಿಮಗೆ. ಸೊ ಇದೊಂದಾಯ್ತಾ. ಇನ್ನೂ ನಿಮಗೆ ಚೆನ್ನಾಗಿ ಒಂಥರ ಪ್ರಿಟಿಯಾಗಿ ಕಾಣಿಸ್ಬೇಕು, ತುಂಬಾ ಬ್ಯೂಟಿಫುಲ್ ಲುಕ್ಕಿಂಗ್ ಸ್ಕಿನ್ ಬೇಕು ಅಂದರೆ ಇನ್ನೊಂದನ್ನು ಆ್ಯಡ್ ಮಾಡಿ, ಅದನ್ನು ತೋರಿಸ್ತೀನಿ ಬನ್ನಿ.
ಸೊ ಏನು ಅಂದರೆ ಜೇನುತುಪ್ಪ, ಓಕೆನಾ? ಸೊ ಹನಿ ಏನು ಮಾಡುತ್ತೆ ಅಂದರೆ ಸ್ಕಿನ್ನ ಟೈಟನ್ ಮಾಡುತ್ತೆ, ಮತ್ತು ನಿಮ್ಮದು ಕಲೆಗಳಿರುತ್ತೆ ನೋಡಿ, ಪಿಂಪಲ್ಸ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ದು, ಪಿಗ್ಮೆಂಟೇಷನ್ದು ಕಲೆಗಳನ್ನೆಲ್ಲ ಕಡಿಮೆ ಮಾಡ್ತಾ ಬರುತ್ತೆ. ಮತ್ತು ಸ್ಕಿನ್ನ ಬ್ರೈಟಾಗಿ ಕಾಣಂಗೆ ಮಾಡುತ್ತೆ, ಅಂದರೆ ಬೆಳ್ಳಗೆ ಕಾಣಂಗೆ ಮಾಡುತ್ತೆ, ಕಲೆಗಳನ್ನೆಲ್ಲ ಕವರ್ ಮಾಡುತ್ತೆ. ಮತ್ತು ಒಂಥರ ಮುಖ ಎಲ್ಲ ಸ್ಯಾಗ್ ಆದಂಗೆ ಆಗಿರುತ್ತೆ ನೋಡಿ, ಜೋತ್ ಬಿದ್ದಂಗೆ, ಅದೆಲ್ಲ ಕರೆಕ್ಟ್ ಮಾಡುತ್ತೆ. ಸೊ ಇದು ಒಂದು ಹನಿದು ಒಂಚೂರು ಪೇಸ್ಟ್ ಹಾಕೊಂಡು ಅದನ್ನು ತೋರಿಸ್ತೀನಿ ಬನ್ನಿ. ಸೊ ಕೆಲವರೆಲ್ಲ ಕೇಳ್ತಿರಲ್ಲ ಎಷ್ಟು ಹಾಕೋಬೇಕು ಹನಿ ಅಂದರೆ, ಇಷ್ಟು ಒಂದು ಕಾಲು ಭಾಗದಷ್ಟು ಹನಿ ಮಾತ್ರ ಇರಬೇಕಾಗುತ್ತೆ, ತುಂಬಾ ಏನು ಜಾಸ್ತಿ ತೊಗೊಳ್ಳೋ ಅಂತಹ ಅವಶ್ಯಕತೆ ಇಲ್ಲ. ಇದೇನು ಅಂದರೆ ಜಸ್ಟ್ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ ಇದು. ಸೊ ಅದನ್ನು ಇದರಲ್ಲಿ ಮಿಕ್ಸ್ ಮಾಡಿ ನಾನು ಇನ್ನೊಂದು ಅಪ್ಲೈ ಮಾಡಿ ತೋರಿಸ್ತೀನಿ. ಸೊ ಏನು ಅಂದರೆ ಹನಿನ ಆ್ಯಡ್ ಮಾಡಿದಾಗ ಏನಾಗುತ್ತೆ ಅಂದರೆ ಅಂಟು ಅಂಟು ಥರ ಬರುತ್ತೆ, ಯಾಕಂದರೆ ಜೇನುತುಪ್ಪ ಅಲ್ವಾ ಅದಕ್ಕೆ. ಸೊ ನೋಡಿ, ಸೊ ಇದನ್ನು ಇಲ್ಲೇ ಆ್ಯಡ್ ಮಾಡಿರೋದು, ಓಕೆನಾ? ಸೊ ಫಸ್ಟ್ನೇದ್ರಲ್ಲಿ ಮಾಡಿರೋದು ಏನು ಅಂದರೆ ಬರೀ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಎರಡನೇದ್ರಲ್ಲಿ ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಇನ್ನೊಂದರಲ್ಲಿ ಅರಿಶಿನ, ಕೊತ್ತಂಬರಿ ಸೊಪ್ಪು ಮತ್ತು ಜೇನುತುಪ್ಪ ಮೂರು ಆ್ಯಡ್ ಮಾಡಿರೋದು. ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ ಎಲ್ಲರಿಗೂ ಯೂಸ್ಫುಲ್ ಆಗಂಗೆ ಹೇಳ್ತಾ ಇರೋದು. ಸೊ ಕೆಲವರೆಲ್ಲ ನಂದು ಅಂದರೆ ಕೆಲವ್ರು ನೋಡೋ ಜಾಗದಲ್ಲಿ ಅಂದರೆ ನಾನೇನು ಅಂತಿದ್ದೀನಿ ಅಂದರೆ ತುಂಬ ಜನ ಇವಾಗ ವಿಲೇಜಲ್ಲಿ ನೋಡೋರು ಇರ್ತಾರೆ ನನ್ನ ಬ್ಲಾಗ್ಸ್ ಅಲ್ವಾ. ಸೊ ನಾನು ಮಾಡೋ ಉದ್ದೇಶನೇ ಅದು ಫ್ರೆಂಡ್ಸ್, ಯಾಕೆಂದರೆ ಎಲ್ಲರಿಗೂ ಯೂಸ್ಫುಲ್ ಆಗಬೇಕು. ತುಂಬ ಜನಕ್ಕೆ ಅಫೋರ್ಡ್ ಮಾಡೋಕ್ಕೆ ತುಂಬ ಕಷ್ಟ ಇರುತ್ತೆ ಅವ್ರ ಮನೆಯಲ್ಲಿ. ಸೊ ಈಸಿಯಾಗಿ ಅವ್ರಿಗೂ ಆಸೆ ಇರುತ್ತೆ ನಮ್ಮ ಮುಖನೂ ಒಂಚೂರು ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಲ್ವಾ. ಸೊ ಎಲ್ಲರೂ ಆ ಕ್ರೀಮ್ ತಗೋ, ಈ ಕ್ರೀಮ್ ತಗೋ, ಅದನ್ನು ಅಪ್ಲೈ ಮಾಡು, ಇದನ್ನು ಅಪ್ಲೈ ಮಾಡು, ಮುಖ ಚೆನ್ನಾಗಾಗುತ್ತೆ ಅಂತಾರೆ. ಸೊ ನಾನು ಹೇಳೋದು ಕೇಳಿ, ನ್ಯಾಚುರಲ್ ಆಗಿ ನೀವು ಹೋಗಿ. ನಾನು ಜಾಸ್ತಿ ನ್ಯಾಚುರಲ್ ಪ್ರಾಡಕ್ಟ್ಸ್ಗೆ ಹೋಗೋದು, ಅದಕ್ಕೆ ಮುಖ ಚೆನ್ನಾಗಿ ಕಾಣಿಸುತ್ತೆ, ಬ್ಯೂಟಿಫುಲ್ ಆಗು ಕಾಣಿಸ್ತೀರಾ ನೀವು, ಓಕೆನಾ? ಸೊ ನೀವೇನು ಮಾಡಿ ಅಂದರೆ ಜಸ್ಟ್ ಕೊತ್ತಂಬರಿ ಸೊಪ್ಪು ಹೆಂಗಿರೋ ಸಾಂಬಾರ್ಗೆ ನೀವು ತಂದೇ ಇರ್ತೀರಲ್ವ, ಕೆಲವ್ರ ಮನೇಲಂತೂ ಪಾಟಲ್ಲೆಲ್ಲ ಬೆಳೆಸ್ಕೊಂಡಿರ್ತೀರ ಕೊತ್ತಂಬರಿ ಸೊಪ್ಪನ್ನ. ಸೊ ಅಂಥವ್ರು ಟ್ರೈ ಮಾಡಿ, ಓಕೆನಾ? ಸೊ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಪಿಗ್ಮೆಂಟೇಷನ್ ಇರೋರ್ಗಿಂದ ಹಿಡ್ದು ಇರ್ಬೋದು, ಮತ್ತು ಡಾರ್ಕ್ ಸ್ಪಾಟ್ಸು, ಪಿಂಪಲ್ಸ್ ಇರೋರು, ಮತ್ತು ಕ್ಲಿಯರ್ ಸ್ಕಿನ್ ಬೇಕು ಅನ್ನೋರು, ಬೆಳ್ಳಗಾಗ ಅನ್ನೋರು, ಮತ್ತು ಅದೇ ಹೇಳಿದ್ನಲ್ಲ dark circle, black heads, white heads, open pores, so ಎಲ್ಲರಿಗೂ ಇದೊಂದು ರೆಮಿಡಿ ಆಗಿತ್ತು. ಸೊ ಆ ಥರ ಫ್ರೆಂಡ್ಸ್, ಓಕೆನಾ? ಸೊ ಇದು ವಾಶ್ ಮಾಡಿದ್ಮೇಲೆ ತುಂಬ ಚೆನ್ನಾಗಾಗುತ್ತೆ. ಸೊ ನಾನು ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ನಿಮಗೆ. ಸೊ ನೋಡಿ ಫ್ರೆಂಡ್ಸ್, ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ. ಸೊ ಫುಲ್ ಗ್ಲೋ ಬರುತ್ತೆ, ಒಂಥರ ಮುಖ ತೊಳ್ಕೊಂಬಂದಿರೋದು, ಅಂದರೆ ಇಲ್ಲಿ ಏನು ಹಾಕಿದ್ನೋ ಅದು ವಾಶ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ, ಓಕೆನಾ? ಸೊ ನೀವು ಮಾಡಿ ಈ ಥರ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ನಲ್ಲಿ ಹೇಗೆ ನಾವು ನ್ಯಾಚುರಲ್ ಆಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೋದು. ಜಸ್ಟ್ ಒಂದು ಐದು ರೂಪಾಯಲ್ಲಿ ಕೊತ್ತಂಬರಿ ಸೊಪ್ಪಿಂದ ಒಂದು ಪೇಸ್ಟಿಂದ ನಾವು ಹೇಗೆ ನಾವು ಚೆನ್ನಾಗಿ ಮುಖನ ಗ್ಲೋ ಮಾಡ್ಕೋಬೋದು ಅನ್ನೋದ್ರದ್ದು ನಾನು ಇವತ್ತಿನ ವ್ಲಾಗ್ನಲ್ಲಿ ಕವರ್ ಮಾಡಿದ್ದೀನಿ, ಓಕೆನಾ? ಸೊ ತೋರಿಸಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಾನು ಈ ಕೂದಲುದನ್ನು ಅಷ್ಟೇ ಹಾಗೆ ಹೇಳ್ಕೊಂಡು ಹೋಗ್ತೀನಿ ನಂದು ವ್ಲಾಗ್ಸಲ್ಲಿ, ಹೇರ್ ರಿಲೇಟೆಡ್ ವ್ಲಾಗ್ಸ್ ಬರುತ್ತಲ್ಲ, ಸೊ ಅದರಲ್ಲಿ ಹೇಳ್ತೀನಿ ನಾನು ಏನೇನು ಥರ ಮಾಡ್ತೀನಿ. ಆಮೇಲೆ ನೋಡಿ ಉದ್ದನೂ ಆಗ್ತಾಯಿದೆ.
ಸೊ ನೋಡಿ ಎಷ್ಟು ಉದ್ದ ಆಗ್ತಾಯಿದೆ, ಕಟ್ ಮಾಡ್ತಾನೆ ಇರ್ತೀನಿ, ಆದರೂ ಉದ್ದ ಬೆಳೀತಾ ಇರುತ್ತೆ, ಓಕೆನಾ? ಸೊ ಆಮೇಲೆ ನಾನು ಸ್ವಿಚ್ ವರ್ಡ್ಸ್ ಎಲ್ಲ ಕೊಟ್ಟಿದ್ದೀನಿ, ಬ್ಯೂಟಿಗೆ ಸಂಬಂಧಪಟ್ಟಿರಂಗೆ ದುಡ್ಡು ಕಾಸದು, ಸಾಲ ಬಾಧೆದು, ಮ್ಯಾರೇಜಿಗೆ ಅಂದರೆ ನಿಧಾನ ಆಗ್ತಾ ಇರುತ್ತಲ್ಲ, ಸೊ ಅದ್ರದ್ದು ಇದೆ. ಮತ್ತು ಇದು ಸ್ವಂತ ಮನೆದು, ಕಾರ್ ತೊಗೋಬೇಕು ಅನ್ನೋರ್ದು ಸ್ವಿಚ್ ವರ್ಡ್ಸು, ಮತ್ತು ಇದು ಇದು ಯಾವುದು ಕೂದಲುದು ಹೇಳಿದ್ದೀನಿ, ಬ್ಯೂಟಿದು ಸ್ವಿಚ್ ವರ್ಡ್ಸ್ ಹೇಳಿದ್ದೀನಿ. ಸೊ ಸ್ವಿಚ್ ವರ್ಡ್ಸ್ ಅಂತ ಒಂದು ವ್ಲಾಗ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿ, ಓಕೆನಾ? ಸೊ ಇದ್ರ ಹಿಂದಿನ ವ್ಲಾಗಲ್ಲಿದೆ, ಸೊ ಅದನ್ನು ಚೆಕ್ ಮಾಡಿ ಅವಾಗ ಗೊತ್ತಾಗುತ್ತೆ. ಸೊ ಹಾಗೆಯೇ ಎಲ್ಲನೂ ನಂದು ವ್ಲಾಗ್ಸ್ನ ನೋಡ್ಕೊಂಬನ್ನಿ, ಎಲ್ಲನೂ ಒಂದಕ್ಕೊಂದು ನಿಮಗೆ ಒಂದು ಯೂಸ್ಫುಲ್ ಆಗಿರುವಂತಹ ವ್ಲಾಗ್ಸ್ನೇ ನಾನು ಮಾಡೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಆಗಿಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.